ನಮಸ್ಕಾರ. ಯಾರಿಗೂ ಗೊತ್ತಾಗದಂತೆ ಶ್ರೀಮಂತರಾಗುವ ರಾಶಿ ನಕ್ಷತ್ರದವರು. ಅಬ್ಬಬ್ಬಬ್ಬಬ್ಬ, ಇವರು ಮಾಡೋ ಅಂಥ ಕೆಲಸಗಳೇ ಗೊತ್ತಾಗಲ್ಲ, ಆಕ್ಟಿವಿಟೀಸುಗಳೇ ಕಂಡಿಡಿಯೋಕ್ಕಾಗಲ್ಲ. ವೆರಿ ಸೀಕ್ರೆಟ್, ವೆರಿ ಡಿಟೆಕ್ಟಿವ್. ನೋಡೋಕೆ ಮಾತ್ರ ಸೈಲೆಂಟಾಗಿರ್ತಾರಷ್ಟೇ, ವೈಲೆಂಟಾಗಿ ಕೆಲಸಗಳು ಮಾಡ್ತಿರ್ತಾರೆ. ಯಾವ್ಯಾವ ರಾಶಿ ನಕ್ಷತ್ರದವರು ಗೊತ್ತಾ? ವಿಡಿಯೋ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಇವರು ನೋಡೋದಕ್ಕೆ ಮಾತ್ರ ಭಾಳ ಸೈಲೆಂಟಾಗಿರ್ತಾರೆ. ಇವರು ಲುಕ್ಕೇ ಹಂಗಿರುತ್ತೆ, ಸುಮ್ಮನೆ ಹಿಂಗೆ ನೋಡ್ತಾ ಇರ್ತಾರೆ ಲುಕ್ಕು. ಮಾತು ಮಾತ್ರ ಭಾಳ ಗಂಭೀರವಾಗಿರ್ತವೆ. ಲುಕ್ಕು ನೋಡ್ತಾ ಇದ್ದರೆ ಅಬ್ಬಬ್ಬಬ್ಬಬ್ಬ ಅನ್ಕೊಬೇಕು, ಅಂಥ ಲುಕ್ಕು. ಆ ಡ್ರೆಸ್ ಸೆನ್ಸ್ ಇರ್ಬೋದು, ಕಾಸ್ಟ್ಯೂಮ್ಸ್ ಇರ್ಬೋದು, ಎಲ್ಲ ಅಷ್ಟೇ ಭಾಳ ಡಿಗ್ನಿಫೈಡ್ ಆಗಿರ್ತಾರೆ. ಬಟ್ ಕೆಲಸಗಳು ನೋಡಿದರೆ ಭಾಳ ಸೈಲೆಂಟ್ ವ್ಯಕ್ತಿ ಅಂತ ನೋಡೋಕೆ ಅನ್ಕೊಂತಾರಷ್ಟೇ, ಒಳಗಡೆ ಬರೀ ಲೆಕ್ಕಾಚಾರಗಳು, ಕ್ಯಾಲ್ಕುಲೇಷನ್ಸ್ ಮಾಡ್ತಾ ಇರ್ತಾರೆ. ವೈಲೆಂಟಾಗಿ ಕೆಲಸ ಮಾಡಿಬಿಟ್ಟು ಯಾರಿಗೂ ಗೊತ್ತಾಗ್ದಿಲ್ದಂಗೆ ಬೇಗ ಶ್ರೀಮಂತರಾಗ್ಬಿಡ್ತಾರೆ. ಎಸ್ಪೆಷಲಿ ಈ ರಾ ಈ ಒಂದು ರಾಶಿ ನಕ್ಷತ್ರದವರು. ಯಾವ್ಯಾವ ರಾಶಿ ನಕ್ಷತ್ರದವರು ಗೊತ್ತಾ? ಈ ವೃಷಭ ರಾಶಿ ಕೃತಿಕಾ ನಕ್ಷತ್ರ, ಮತ್ತು ಕಟಕ ರಾಶಿ ಪುನರ್ವಸು ನಕ್ಷತ್ರ, ಈ ಸಿಂಹ ರಾಶಿ ಮಘ ನಕ್ಷತ್ರ, ಕನ್ಯಾ ರಾಶಿ ಉತ್ತರ ನಕ್ಷತ್ರ, ಮತ್ತು ಕನ್ಯಾ ರಾಶಿ ಹಸ್ತ ನಕ್ಷತ್ರ, ಈ ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ಈ ಧನಸ್ಸು ರಾಶಿ ಪೂರ್ವಾಷಾಢ ನಕ್ಷತ್ರ, ಈ ಕುಂಭ ರಾಶಿ ಪೂರ್ವಭಾದ್ರ ನಕ್ಷತ್ರದವರು. ಭಾಳ ಸೈಲೆಂಟು ನೋಡೋಕ್ಕೆ, ಒಳಗೇ ಲೆಕ್ಕಾಚಾರಗಳು ಹಾಕಿ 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 ಏನೇನು ಮಾಡಬೇಕು ಎಲ್ಲ ಮಾಡಿಟ್ಕೊಂಡ್ಬಿಡ್ತಾರೆ. ಇವ್ರ ಜೊತೆಗೆ ಈ ಮಕರ ರಾಶಿ ಶ್ರವಣ ನಕ್ಷತ್ರದವರು ಬರ್ತವ್ರೆ ಬರ್ತಾರೆ. ಒಂದು ನೂರಕ್ಕೆ ಒಂದು ಐವತ್ತು percent of the peoples, especially ಈ ರಾಶಿ ನಕ್ಷತ್ರದವರು ಒಳಗೇ ಸ್ಕೆಚ್ ಹಾಕ್ತಿರ್ತಾರೆ. ಮಾತು ಮಾತ್ರ ಭಾಳ ಗಂಭೀರವಾಗಿರ್ತವೆ. ಲೆಕ್ಕಾಚಾರ ಹಾಕಿ ಎಲ್ಲಿ ಏನು ಮಾಡಬೇಕು ಅದನ್ನು ಮಾಡಿಡ್ತಾರೆ ಇವರು. ಎಲ್ಲಿ ಏನು ಮಾಡಬೇಕು ಅದನ್ನು ಮಾಡ್ತಾರೆ. ಒಟ್ಟು ಯಾರಿಗೂ ಗೊತ್ತಿಲ್ದಂಗೆ ಸೈಲೆಂಟಾಗೆ ಶ್ರೀಮಂತರಾಗ್ಬಿಡ್ತಾರೆ. ಎಸ್ಪೆಷಲಿ ಮೂವತ್ತೈದು ವರ್ಷ ಆದ ನಂತರ ಅಥವಾ ನಲವತ್ತು ವರ್ಷ ಆದ ನಂತರ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಖಂಡಿತವಾಗ್ಲೂ ಯಾರಿಗೂ ಗೊತ್ತಿಲ್ದಂಗೆ ಸೈಲೆಂಟಾಗೆ ಎಲ್ಲೋದ್ನಪ್ಪ ಅನ್ಕೊಬೇಕು, ಎಲ್ಲೋದ್ಲಪ್ಪ ಅನ್ಕೊಬೇಕು. ನೋಡು ನೋಡ್ತಿದ್ದಂಗ್ಲೇ ಸೈಟ್ ತಗೊಂಬಿಟ್ಟಿರ್ತಾರೆ, ನೋಡು ನೋಡ್ತಿದ್ದಂಗ್ಲೇ ಅವಲೇ ಮನೆ ಕಟ್ಟಿ ಗೃಹ ಪ್ರವೇಶಕ್ಕೆ ಕರೀತಾರೆ. ಇಲ್ಲ ಆಯಿತು, ಏನೋ ಇದಾಯಿತು, ಬನ್ನಿ ಗೃಹ ಪ್ರವೇಶಕ್ಕೆ ಅಂತಾರೆ. ಮಾಡಿಬಿಡ್ತಾರೆ, ಎಲ್ಲ ಆಸ್ತಿಗಳು ಎಲ್ಲ ಮಾಡ್ಕೊಂಬಿಡ್ತಾರೆ, ಬಂಗಾರಗಳು ಮಾಡ್ಕೊಂಬಿಡ್ತಾರೆ. ಗೊತ್ತೇ ಆಗಲ್ಲ, ಗೊತ್ತೇ ಆಗಲ್ಲ. ಸೈಲೆಂಟಾಗಿ ಡಿಟೆಕ್ಟಿವ್ ಆಗಿ ಸೀಕ್ರೆಟಲ್ಲಿ ಯಾರಿಗೂ ಗೊತ್ತಾಗ್ದಿಲ್ದಂಗೆ ಬೇಗ ಶ್ರೀಮಂತರಾಗುವ ರಾಶಿ ನಕ್ಷತ್ರದವರು ಯಾರಪ್ಪ ಅಂತಂದರೆ ಇವರೇ ಆಗಿರ್ತಾರೆ. ಒಂದು ನೂರಕ್ಕೆ fifty percent of the peoples ಭಾಳ ಲೆಕ್ಕಾಚಾರ ಆಗ್ತಿರ್ತಾರೆ, ಮನೋ ಲೆಕ್ಕಾಚಾರ ಅಂತೀವಿ. ಮಾತು ಕಡಿಮೆ ಇರುತ್ತೆ. ಒಂದೊಂದು ಸರಿ ಮಾತು ಸ್ಟಾರ್ಟ್ ಮಾಡಿದರು ಅಂದರೆ ನಾನ್ ಸ್ಟಾಪ್ ಮಾತು, ನೀವು ಇವ್ರ ಮುಂದೆ ನಿಂತ್ಕೊಳಕ್ಕಾಗಲ್ಲ. ಅಷ್ಟು ಸರಿಯಾಗಿ ಕ್ಯಾಲ್ಕುಲೇ ಕ್ಯಾಲ್ಕುಲೇಟಿವ್ ಮಾಡಿ ಲೆಕ್ಕಾಚಾರ ಹಾಕಿ ನಿಮ್ಮ ಮುಂದೆ ಪಾಯಿಂಟ್ಸುಗಳಿಡ್ತಾರೆ. ಮುಂದೆ ಇರುವ ವ್ಯಕ್ತಿ ಮಾತಾಡೋಕ್ಕಾಗಲ್ಲ ಅಂಥ ಪಾಯಿಂಟ್ಸುಗಳು ಮೇಲೆ ಪಾಯಿಂಟ್ಸ್ ಹಾಕ್ತಾರೆ. ಯಾರಿಗೂ ಗೊತ್ತಾಗದಂತೆ ಶ್ರೀಮಂತರಾಗುವ ಈ ಒಂದು ರಾಶಿ ನಕ್ಷತ್ರದವರೇ ಆಗಿರ್ತಾರೆ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.